Koppa taluk ವ್ಯಾಪ್ತಿಯ ಗುಡ್ಡೆತೋಟ ಗ್ರಾಮದ ಸಬ್ಬೇಗೌಡ ಹಾಗೂ ಭದ್ರಾ ಎಸ್ಟೇಟ್ ಮಾಲೀಕರ ನಡುವೆ ಹಲವು ದಿನಗಳಿಂದ ಜಮೀನು ವ್ಯಾಜ್ಯವಿದ್ದು, ಪ್ರಕರಣವು ನ್ಯಾಯಾಲಯ ಹಂತದಲ್ಲಿದ್ದು, ಗುಡ್ಡೆತೋಟದ ಸುಬ್ಬಣ್ಣಗೌಡ ಭದ್ರಾ ಎಸ್ಟೇಟ್ನ ನೂರಾರು ಜನ ಕಾರ್ಮಿಕರನ್ನ ಬಂದೂಕಿನಿಂದ ಹೆದರಿಸಿ ಅಲ್ಲಿಂದ ಓಡಿಸಲಾಗಿದೆ ಎಂದು ಭದ್ರಾ ಎಸ್ಟೇಟ್ನ ಅಡ್ವೋಕೇಟ್ ಲಕ್ಷ್ಮಣ್ ಗೌಡ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು.
ಭದ್ರಾ ಎಸ್ಟೇಟು ಮತ್ತು KT Subbannagowda ಅಂತಕ್ಕಂಥವರಿಗೆ ಜಮೀನಿನ ವಿಷಯದಲ್ಲಿ ಈಗ ಸುಮಾರು ವರ್ಷಗಳಿಂದ ಲಿಟಿಗೇಷನ್ ನಡೀತಾ ಇದೆ. 2005ನೇ ಇಸ್ವಿಯಲ್ಲಿ KT Subbannagowda ಅಂತಕ್ಕಂಥವ್ರು ಭದ್ರಾ ಎಸ್ಟೇಟಿನ ಮೇಲೆ ದಾವಾ ಹಾಕಿದ್ರು. ಭದ್ರಾ ಎಸ್ಟೇಟ್ನ ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನು ನಮಗೆ ಸೇರಬೇಕು ಅಂತ ಹಾಕಿದ್ರು. ಹಾಗೆ ಭದ್ರಾ ಎಸ್ಟೇಟ್ನವರು 2009ನೇ ಇಸ್ವಿಲಿ KT ಸುಬ್ಬಣ್ಣಗೌಡರ ಮೇಲೆ ಒಂದು ದಾವಾ ಹಾಕಿದ್ರು, ನಮ್ಮ ಜಾಗಕ್ಕೆ ಬಂದು ತೊಂಟೆ ತಕರಾರು ಮಾಡಬಾರ್ದು ಅಂತ. KT Subbannagowda ಹಾಕಿರ್ತಕ್ಕಂಥ ದಾವಾ ವಜಾ ಆಯಿತು 2015ರಲ್ಲಿ. ಈ ಭದ್ರಾ ಎಸ್ಟೇಟ್ನವ್ರು ಹಾಕಿರ್ತಕ್ಕಂಥ ದಾವಾ ಏನಿದೆ ಅದು ಡಿಕ್ರಿ ಆಯಿತು, ಅಂದರೆ ಇವರಂತೆ ಆಯಿತು, ಭದ್ರಾ ಎಸ್ಟೇಟ್ನವರು ಅವ್ರಿಗೆ ತೊಂದರೆ ಮಾಡಿಲ್ಲ ಅಂತ ಒಂದು. ಆಮೇಲೆ KT ಸುಬ್ಬಣ್ಣಗೌಡರು ಏನು ಭದ್ರಾ ಎಸ್ಟೇಟ್ನವರು ಸ್ವಾಧೀನದಲ್ಲಿದೆ ಅಂತ ಕೇಳಿದ್ದು ಜಮೀನು, ಅದು ವಜಾ ಆಯಿತು, ದಾವಾ ವಜಾ ಆಯಿತು. ಅದಾದಮೇಲೆ ಕ್ಲೇಶಕ್ಕೊಳಗಾದ KT ಸುಬ್ಬಣ್ಣಗೌಡರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಹಾಕ್ಕೊಂಡಿದ್ರು. ಅಪೀಲ್ ಹಾಕಿದ್ದು, ಅಪೀಲು ನಡೀತಾ ಇತ್ತು 15ನೇ ಇಸ್ವಿಯಿಂದ. 2024ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರ ಕಡೆ ವಕೀಲರಿಂದ ಒಂದು ಪ್ರಪೋಸಲ್ ಬಂತು, ನಾವು ರಾಜಿ ಮಾಡ್ಕೊಳ್ತೀವಿ ಅಂತ. ಅದಕ್ಕೆ ನಮ್ಮ ಕಡೆ ವಕೀಲರು ಒಪ್ಕೊಂಡ್ರು. ಆ ಪ್ರಕಾರ ರಾಜಿ ಅರ್ಜಿ ಹಾಕಿ ಅಲ್ಲಿ ತೀರ್ಮಾನ ಆಗಿದೆ. ಆ ತೀರ್ಮಾನದ ಪ್ರಕಾರ ಭದ್ರಾ ಎಸ್ಟೇಟ್ನವ್ರಿಗೂ ಮತ್ತು KT Subbannagowda ಅಂತಕ್ಕಂಥವ್ರಿಗೂ ಅವರ ತೋಟದ ಮಧ್ಯೆ, ಅವರ ಜಾಗದ ಮಧ್ಯದಲ್ಲಿ ಒಂದು ಕಲ್ಲು ಕಂಬ ಹಾಕಿ ತಂತಿ ಬೇಲಿ ಇದೆ. ಆ ತಂತಿ ಬೇಲಿಯೇ ಬೌಂಡ್ರಿ ಅಂತ ಹೇಳಿ ತೀರ್ಮಾನ ಆಗಿದೆ. ಆ ಪ್ರಕಾರನೇ ಅಲ್ಲಿ ದಾವಾ ಡಿಕ್ರಿ ಆಗಿದೆ. ಅಂದರೆ ಅವರು KT Subbannagowda ಅಂತಕ್ಕಂಥವ್ರು ಅವ್ರ ಜಮೀನಲ್ಲಿ ಇರ್ತಕ್ಕಂಥದ್ದು, ಭದ್ರಾ ಎಸ್ಟೇಟ್ನವ್ರ ಜಮೀನಲ್ಲಿ ಇರ್ತಕ್ಕಂಥದ್ದು, ಆ ತಂತಿ ಬೇಲಿ ಏನಿದೆ ಅದೇ ಬೌಂಡ್ರಿ ಅಂತೇಳಿ ತೀರ್ಮಾನ ಆಗಿದೆ. ಆ ದಾವದ ಮೇಲೆ ಅಥವಾ ಆ ಡಿಕ್ರಿ ಮೇಲೆ ಯಾವುದೇ ಅಪೀಲ್ ಇಲ್ಲ. ಹೀಗಿದ್ದಾಗ್ಯೂ ಈ ಹಿಂದೆ ಅವ್ರು ಬಂದು ತೊಂದರೆ ಮಾಡಿದ ಬಗ್ಗೆ ನಾವು ಈಗಾಗಲೇ ಒಂದ್ಸರಿ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಇದಾದ ನಂತರ ದಿನಾಂಕ 24/1/2025ರಂದು KT ಸುಬ್ಬಣ್ಣಗೌಡರ ಮಗ ಕೀರ್ತಿರಾಜು ಮತ್ತು ಅವರ ಸಹಚರರು ಈ ಭದ್ರಾ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು 197 ಜನ ಕೂಲಿ ಕಾರ್ಮಿಕರನ್ನ ಚದುರಿಸೋ ಉದ್ದೇಶದಿಂದ ಬಂದೂಕನ್ನು ಹಿಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ. ಕಾರ್ಮಿಕರಿಗೆ ಸ್ವಲ್ಪ ಜನರಿಗೆ ಪೆಟ್ಟಾಗಿದೆ. ಅಲ್ಲಿಂದ ಕಾರ್ಮಿಕರು ಚದುರಿ ಓಡಿ ಹೋಗಿದ್ದಾರೆ. ಆ ಸಮಯದಲ್ಲಿ ಭದ್ರಾ ಎಸ್ಟೇಟ್ನವರು ಪೊಲೀಸ್ ಇಲಾಖೆಗೆ ಅರ್ಜಿ ಕೊಟ್ಟು 2 ಜನ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಆ ಜಾಗದಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಇದ್ದರು. ಆ ಸಮಯದಲ್ಲಿ ಅವರು ಬಂದೂಕು ಹಿಡ್ಕೊ ಬಂದದ್ದನ್ನು ನೋಡಿ ವಿಡಿಯೋನು ಕೂಡ ಮಾಡ್ಕೊಂಡಿದ್ದಾರೆ.
ಈ ಗಲಾಟೆ ಆದ ನಂತರ ಭದ್ರಾ ಎಸ್ಟೇಟ್ನವರು ಜಯಪುರ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟಾಗ ಆ ದೂರನ್ನ ಇಟ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ತಿಳಿಸಲಾಗಿದೆ. ಸರ್ಕಲ್ ಇನ್ಸ್ಪೆಕ್ಟರು ಫಸ್ಟು ಕೇಸನ್ನು ನೋಂದಣಿ ಮಾಡೋಕ್ಕಾಗಲ್ಲ ಅಂತ ತಿಳಿಸಿದ್ದಾರೆ. ಅದಾದ ಮೇಲೆ <clears throat> DYSPಗೂ ಕೂಡ ವಿಚಾರಗಳನ್ನು ತಿಳಿಸಲಾಗಿದೆ. DYSP ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದು ಕೇಸ್ ನೋಂದಣಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಸಮಯದಲ್ಲಿ ಸ್ಥಳೀಯ ಏನು ಶಾಸಕರು ಆದಂಥ ರಾಜೇಗೌಡರು ಕೂಡ ಬಂದಿದ್ದಾರೆ. ರಾಜೇಗೌಡರು ಸಮಾಧಾನ ಮಾಡಿದ್ದಾರೆ, ಗಲಾಟೆ ಮಾಡ್ಕೊಳ್ಬೇಡಿ ಅಂತ ಹೇಳಿ. ಅದನ್ನು ಕೂಡ ಅಲ್ಲಿ ಅವರು ಕೇಳಿಲ್ಲ. ಅದಾದ ನಂತರ ಇನ್ನು ಏನು ಸ್ಥಿತಿ ಪ್ರಕೋಪಕ್ಕೆ ಹೋದಾಗ SP ಸಾಹೇಬರು ಕೂಡ ಸ್ಥಳಕ್ಕೆ ಬಂದು ಸಮಾಧಾನ ಮಾಡಿದ್ದಾರೆ. ಅದನ್ನು ಕೂಡ ಕೇಳಿಲ್ಲ. ಕೀರ್ತಿರಾಜು ಮತ್ತು ಇತರ ಮೇಲೆ ಭಾರತದ ಏನು ನ್ಯಾಯ ಸಮಿತಿ ಇದೆ, ಇದ್ರ ಪ್ರಕಾರ ಕೇಸನ್ನು ದಾಖಲು ಮಾಡಿದ್ದಾರೆ ಕೀರ್ತಿರಾಜು ಮತ್ತು ಇದರ ಮೇಲೆ. ಅವ್ರು ಫಸ್ಟು ನಮ್ಮ ಹತ್ರ ಬಂದೂಕಿರಲಿಲ್ಲ ಅಂತ ಹೇಳಿದ್ದಾರೆ. ಬಂದೂಕಿದ್ದಂಥ ವಿಡಿಯೋನ ತೋರಿಸಿದ ಮೇರೆಗೆ ಅದನ್ನು ಅವ್ರು ಮನಗಂಡು ಆರ್ಮ್ಸ್ ಆ್ಯಕ್ಟ್ ಕೆಳಗಡೆ ಮತ್ತು IPC section ಕೆಳಗಡೆನೂ ಕೇಸು ದಾಖಲು ಮಾಡಿ ಈಗ ಇದಾಗಿದೆ. ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಅವ್ರ ಉದ್ದೇಶ ಏನು ಅಂತಂದರೆ, ಈ ಭದ್ರಾ ಎಸ್ಟೇಟ್ನವರ ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನಿನಲ್ಲಿ ಏನು ಕಾಪಿ ಈಗ ಕೊಯ್ಲು ಮಾಡ್ತಾ ಇದ್ದಾರೆ, ಕಾರ್ಮಿಕರನ್ನು ಓಡಿಸ್ಬೇಕು, ತೊಂದರೆ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ. ಇದು ತರವಲ್ಲ ಅಂತ ಹೇಳಿ ನಾವು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
Suddi 18 ಸದಾ ನಿಮ್ಮೊಂದಿಗೆ.